ಸ್ವಾಗತ ಕೊಡ್ತಾ ಇನ್ನು ವೇದಿಕೆ ಮೇಲೆ ಉಪಸ್ಥಿತಿರುವ ಪರಿಶಿಷ್ಟ ಪಂಗಡದ ಅಧ್ಯಕ್ಷರಾದಂಥ ವಿಜಯನಾಯಕ್ ಅವರೇ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮದನ್ ಭಟ್ಟರವರೇ, ಶೌಕತ್ ಅಲಿ ಅವರೇ, ಜಾಕಿರ್ ಹುಸೇನ್ ಅವರೇ, ಹಾಗೆಲ್ಲ ಎಷ್ಟೇ ಬೋದ ಪದಾಧಿಕಾರಿಗಳೇ, ಎಲ್ಲರಿಗೂ ಸ್ವಾಗತ ಕೊಡ್ತಾ ಏನಿವತ್ತು ಮಹರ್ಷಿ ವಾಲ್ಮೀಕಿ ಜಯಂತಿ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಮಾಡ್ತಾ ಇದ್ದಾರೆ. ವಾಲ್ಮೀಕಿ ಜಯಂತಿ, ವಾಲ್ಮೀಕಿ ಮಹರ್ಷಿಯವರು ರಾಮಾಯಣ ಬರೆದಂಥ ಮಹಾನ್ ಕವಿಗಳು. ಅವ್ರು ರಾಮಾಯಣ ಬರೆದಿರೋದ್ರೆ ನಮ್ಗೆ ರಾಮಾಯಣ ಗೊತ್ತಾಗ್ತಿರ್ಲಿಲ್ಲ. ಮೊದಲಿಂದನೂ ಯಾವ್ಯಾವ ಊರುಗಳಲ್ಲಿ ಈ ಥರ ನಮ್ಮ ಕೆಪಿಸಿ ಕಾರ್ಯಾಧ್ಯಕ್ಷರು ರಾಜ್ಯೋತ್ಸವದಂಥ ಜಿ ಟಿ ಚಂದ್ರಶೇಖರ್ ತಮ್ಮ ಮುಂಜೇಸಿ ವಾಲ್ಮೀಕಿ ಜಯಂತಿಯ ಪರವಾಗಿ ಹಾಗೂ ರಾಮಾಯಣದ ವಿಚಾರವಾಗಿ ಎಲ್ಲರಿಗೂ ತಿಳಿ ಹೇಳಿದ್ದಾರೆ. ಏನು ರಾಮಾಯಣ ಇದೆ, ನಮ್ಮ ಹಿಂದೂ ಸಂಸ್ಥೆ ಪ್ರಕಾರ ಇಡೀ ರಾಜ್ಯಾದ್ಯಂತ ಏನು ರಾಮರಾಜ್ಯ ಆಗಬೇಕು ಅಂತ ಏನು ಗಾಂಧೀಜಿಯವ್ರ ಕನಸಿತ್ತು, ಆ ಕನಸನ್ನು ಗಾಂಧೀಜಿಯವರು ಮಾಡಬೇಕು ಅಂತ ವರ್ಷ ಕೊಟ್ಟಿದ್ರು. ಅದೇ ರಾಮರಾಜ್ಯ ರಾಮನ ಕಾಲದಲ್ಲಿ ತ್ರೇತಾಯುಗದಲ್ಲಿ ರಾಮನ ಹೇಗೆ ರಾಜ್ಯಾಭಾರ ಮಾಡ್ದ, ಅದೇ ರೀತಿ ಕಾಂಗ್ರೆಸ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಗಾಂಧೀಜಿಯವರು ಸ್ವತಂತ್ರ ಬಂದಾಗ ರಾಮರಾಜ್ಯ ಸ್ಥಾಪನೆ ಆಗಬೇಕು ಅಂತ ಹೇಳೋಕಲ್ಲಿ ಎಲ್ಲ ಕಡೆ ಪ್ರಚಾರ ಹಾಕೊಂಡು ರಾಮರಾಜ್ಯ ಮಾಡಬೇಕು ಅಂತ ನೋಡಿದರು. ಅದಾದಮೇಲೆ ಅದೇ ಕಾಲದಲ್ಲಿ ಏನು 60 ವರ್ಷ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಾಗ ಬಡವರ ಪರವಾಗಿ ಎಲ್ಲರೂ ಬಡವರು ಶ್ರೀಮ ಇರಬಾರ್ದು, ನಮ್ಮ ಇಂದಿರಾ ಗಾಂಧಿಯವರು ಗರೀಬ್ ಬಟವನ್ನ ಇದರಲ್ಲಿ ಏನು ಮಾಡಿದ್ರು, ಬಡವರೆಲ್ಲ ಶ್ರೀಮಂತರಾಗಬೇಕು, ಎಲ್ಲರೂ ರಾಮರಾಜ್ಯ ಆಗಬೇಕು, ಎಲ್ಲರೂ ಸಂತೋಷವಾಗಿರ್ಬೇಕು ದೇಶದ ನಿಟ್ಟಿನಲ್ಲಿ ಅನೇಕ ಯೋಜನೆಗಳು ಹಾಕೊಂಡು ಏನು ಬಡವರಿಗೋಸ್ಕರ ಕಾರ್ಯಕ್ರಮಗಳು ಯೋಜಿಸಿದ್ರು. ಅದೇ ರೀತಿ ಮುಂದೆ ಬಂದಂಥ ನಮ್ಮ ರಾಜೀವ್ ಗಾಂಧಿ ಇರ್ಬೋದು, ಮನಮೋಹನ್ ಸಿಂಗ್ ಇರ್ಬೋದು, ಪಿ ವಿ ನರಸಿಂಹ ಇರ್ಬೋದು, ಎಲ್ಲ ಕಾಂಗ್ರೆಸ್ನ ಪ್ರಧಾನಮಂತ್ರಿಗಳು ಹಾಗೂ ನಮ್ಮ ರಾಜ್ಯದ ಏನು ಬಡವರು ಯಾರೇ ಆಗಲಿ ರಾಜ್ಯದಲ್ಲಿ ಹಸಿವಿನಿಂದ ಮಲಗಬಾರದು ನಿಟ್ಟಲ್ಲಿ ಏನು ಪಡಿತರ ಫ್ರೀಯಾಗಿ ಕೊಡ್ತಾ ಇದ್ವಿ. ಅದೇ ರೀತಿ ನಮ್ಮ ಪ್ರಧಾನಮಂತ್ರಿಗಳಾದಂಥ ಮನಮೋಹನ್ ಸಿಂಗ್ ಅವರು ಬಡವರ ಪರವಾಗಿ ಹೊಟ್ಟೆ ಹಸಿವಿಂದ ಯಾರು ಇರಬಾರ್ದು ಅನ್ನೋ ನಿಟ್ಟಿನಲ್ಲಿ ಒಂದು ಯೋಜನೆ ತಂದರು. ಆಹಾರ ಭದ್ರತೆ ಕಾಯ್ದೆ ತಂದರು. ಆ ಹೊತ್ತಿಂದ ಯಾರೇ ಬಡವರಿಗಾಗಲಿ ಕಾಂಗ್ರೆಸ್ ಸರ್ಕಾರನೇ ಫ್ರೀಯಾಗಿ ರೇಷನ್ ಕೊಡ್ತಾ ಇರೋದು. ಅದೇ ರೀತಿ ಈಗಿನ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಇರ್ಬೋದು, ನಮ್ಮ ಕೆಪಿಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬ್ರು ಇರ್ಬೋದು, ಎಲ್ಲ ಕಾಂಗ್ರೆಸ್ ಪಾರ್ಟಿಗಳು ಏನು 2023ಕ್ಕೆ ಏನು ಜನಾದೇಶ ನೀವೆಲ್ಲ ಕೊಟ್ಟಿದ್ದೀರ, ಸರ್ಕಾರ ಕೊಟ್ಟಿದ್ದೀರಾ, ನಿಮ್ಮ ಸರ್ಕಾರ ಏನು ನಿಮ್ಮ ಆಶೆ ಕೊಟ್ಟು ಸರ್ಕಾರ ಬಲೀನ್ ಮಾಡಿದ್ರೆ ಅದ್ ನಿಟ್ಟಲ್ಲಿ ಕೆಲಸ ಮಾಡ್ತಾ ಇದೀವಿ ಅಂತ ನಿಟ್ಟಲ್ಲಿ ನಾನು ಭಾವಿಸ್ತೀನಿ. ಯಾಕಂದ್ರೆ ಏನೇ ಬಡ ಇರ್ಬೋದು, ಫ್ರೀಯಾಗಿ ಬಸ್ಸು ಶಕ್ತಿ ಯೋಜನೆ ಕೊಟ್ಟಿದ್ದಾರೆ, ಫ್ರೀಯಾಗಿ ವಿದ್ಯುತ್ ಶಕ್ತಿ ಕೊಡ್ತಾರೆ, ನಿರುದ್ಯೋಗಿಗಳಿಗೆ ವೇತನ ಕೊಡ್ತಾರೆ. ಪಂಚಭಾಗ್ಯ ಯೋಜನೆ ಪ್ರಕಾರ ಏನು ರಾಜ್ಯದಲ್ಲಿ ಒಳ್ಳೆ ಆಡಳಿತ ಸರ್ಕಾರ ಕೊಡ್ತಾ ಇದೆ. ಆ ನಿಟ್ಟಿನಲ್ಲಿ ಏನು ವಾಲ್ಮೀಕಿ ಜಯಂತಿ ಅಂದಿದ್ದಾರೆ, ರಾಮಾಯಣ ಹಿಂದಿನ ಕಾಲ ನೋಡಿರ್ಬೋದು ನಾವು ಚಿಕ್ಕ ಹುಡುಗರಲ್ಲಿ ಎಲ್ಲ ಊರಲ್ಲೂ ಈಗ ನಮ್ಮ KPC ಪ್ರಧಾನಿಗಳೆಲ್ಲ ಮಧ್ಯಪುರ ಹೇಳಿದ್ರು, ಎಲ್ಲರೂ ರಾಮಾಯಣ ಮಾಡ್ತಾ ಇದ್ರು. ವರ್ಷಕ್ಕೊಂದ್ಸತಿ ಯಾವ್ದೋ ಶಿವರಾತ್ರಿ ಇರ್ಬೋದು, ಅದು ಯಾವ್ದು ಹಬ್ಬ ಹರಿದಿನಗಳಲ್ಲಿ ರಾಮಾಯಣ ನಾಟಕ ಮಾಡ್ತಾ ಇದ್ರು. ಏನಕ್ಕೆ ಮಾಡ್ತಾ ಅಂದ್ರೆ ಜನರಿಗೆ ರಾಮಾಯಣದ ಬಗ್ಗೆ ಗೊತ್ತಾಗ್ಲಿ ಅನ್ನೋ ನಿಟ್ಟಿನಲ್ಲಿ ಎಲ್ಲರಿಗೂ ಗೊತ್ತಾಗಿ ಯಾವ ಥರ ರಾಮರಾಜ್ಯ ಮಾಡಿದ್ರು, ರಾಮನು ಏನಿದ್ದು ಮಾಡಿದ್ರು ಅನ್ನೋ ನಿಟ್ಟಿನಲ್ಲಿ ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಈ ಥರ ಅನೇಕ ಪೌರಾಣಿಕಗಳನ್ನು ಮಾಡ್ಬರ್ತಾ ಜನರೆಲ್ಲ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಎಲ್ಲ ನಮ್ಮ ಹಿರಿಯ ನಾಗರಿಕರು ಎಲ್ಲ ಜನರಿಗೆ ವಿತರಣೆ ಮಾಡ್ತಾ ಇದ್ರು. ಈಗ ಏನಿದೆ ನಮ್ಮ ನಿಟ್ಟಲ್ಲಿ ಈಗ ಎಲ್ಲ ಕಡೆ ಟಿವಿಗಳು ಬಂದಿದೆ, ಮೊಬೈಲ್ ಬಂದಿದೆ. ಆ ನಿಟ್ಟಿನಲ್ಲಿ ಈಗ ಟಿವಿಲೂ ಮಹಾಭಾರತ ಒಂದು 5 ವರ್ಷ ಬಂತು, ಮಹಾಭಾರತ ಎಲ್ಲ ಕಡೆ ಬರ್ತಾ ಇದ್ದಾರೆ. ಈಗಲೂ ಮಹಾಭಾರತ ಬಂದ್ರೆ ಜನ ಸೇರೇ ಸೇರ್ತಾರೆ. ಆ ನಿಟ್ಟಿನಲ್ಲಿ ಮಹರ್ಷಿ ವಾಲ್ಮೀಕಿಯವರು ರಾಮಾಯಣ ಬರೆದಂಥ ಮಹಾನ್ ಕವಿಗಳವರು ಇವತ್ತು ಅವ್ರನ್ನ ಸ್ಮರಿಸಿ ಅವರಿಗೆ ಗೌರವ ಸಲ್ಲಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ, ಪರಿಶಿಷ್ಟ ಪಂಗಡದ ವತಿಯಿಂದ ಇಂದು ಕಾಂಗ್ರೆಸ್ ಕಚೇರಿಯಲ್ಲಿ ಏನಿವತ್ತು ನಿಮ್ಮನ್ನೆಲ್ಲ ಕರೆದು ವಾಲ್ಮೀಕಿ ಜಯಂತಿ ಮಾಡಿದ್ದಾರೆ. ಧನ್ಯವಾದಗಳು ಹೇಳ್ತಾ ಈ ಸಂದರ್ಭದಲ್ಲಿ ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ. ನಮ್ಮ ರಾಜ್ಯದ ಮಂತ್ರಿಗಳಾದಂಥ ಸತೀಶ್ ಜಾರಕಿಹೊಳಿ ಸಾಹೇಬ್ ಬರ್ತಾ ಇದ್ದಾರೆ. ದಯವಿಟ್ಟು ಇನ್ನು 5 ನಿಮಿಷ ಬರ್ತಾರೆ. ಅವ್ರು ಬಂದಾದ್ಮೇಲೆ ಎಲ್ಲ ದಯವಿಟ್ಟು ಕೂತ್ಕೊಳ್ಳಿ, ಯಾರು ಎದ್ದು ಹೋಗ್ಬೇಡಿ ಯಾರು. ದಯವಿಟ್ಟು ಫೋನ್ಗಳೆಲ್ಲ ಆಫ್ ಮಾಡಿ. ಪರಿಶ್ರಮ ಪಡೆದೆಲ್ಲ ನಾಗರಿಕರಿಗೆ ಧನ್ಯವಾದ ಹೇಳ್ತಾ ನಾನು ಮಾತು ಬರ್ತಾ ಇದ್ದೀನಿ. ಜೈ ಭಾರತ್, ಜೈ ಕಾಂಗ್ರೆಸ್.